ನಮಸ್ಕಾರ, Prajarajya Kannada News ಗೆ ಸ್ವಾಗತ. ಮತದಾನಕ್ಕೆ ಬರುವಾಗ ಗುರುತಿನ ಚೀಟಿ ಕಡ್ಡಾಯ, ಚುನಾವಣಾಧಿಕಾರಿ ಎಸ್ ಎಸ್ ಸಂಪಗಾವಿ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಉಮೇದುವಾರಿಕೆ ಭರಾಟೆ ಜೋರು. ದಿನಾಂಕ ಇಪ್ಪತ್ತು ಶನಿವಾರ ಕೊನೆ ದಿನವಾಗಿದ್ದು, ಆಕಾಂಕ್ಷಿಗಳು ನಾಮಪತ್ರ ಸಲ್ಲಿಕೆ ಭರಾಟೆ ಜೋರಾಗಿದೆ. ಎಬಿ ಕತ್ತಿ ಬಣ ಹಾಗೂ ಜಾರಕಿಹೊಳಿ ಜೊಲ್ಲೆ ಬಣದ ಉಮೇದುವಾರರು ತಮ್ಮ ನಾಮಪತ್ರ ಸಲ್ಲಿಸುತ್ತಿದ್ದಾರೆ. ಇದೇ ವೇಳೆ ಚಿಕ್ಕೋಡಿ ವಿಭಾಗಾಧಿಕಾರಿ ಹಾಗೂ ಚುನಾವಣಾ ಅಧಿಕಾರಿಗಳಾದ ಎಸ್ ಎಸ್ ಸಂಪಗಾವಿ ಮಾತನಾಡಿ, ಮತದಾರರ ಪಟ್ಟಿಯಲ್ಲಿ ಹೆಸರು ಇರುವರು ಮತದಾರರು ಮಾನ್ಯತೆ ಪಡೆದ ಭಾವಚಿತ್ರವಿರುವ Aadhaar card, PAN card, driving licence, voter I D ಸೇರಿದಂತೆ ಹನ್ನೆರಡು ಬಗೆಯ ಗುರುತಿನ ಚೀಟಿ ಹಾಜರುಪಡಿಸಿ ಮತದಾನ ಮಾಡಬಹುದಾಗಿದೆ ಎಂದು ಇದೇ ವೇಳೆ ಪ್ರಜಾರಾಜ್ಯ ಕನ್ನಡ ವಾಹಿನಿಗೆ ಹೇಳಿದರು. ಭೀಮಪ್ಪ ಚೌಳ ಜೊತೆ ರಾಮಗೌಡ ಪಾಟೀಲ್, ಹುಕ್ಕೇರಿ.
ಈಗಾಗಲೇ ಏನು ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ನಡೀತಾ ಇದ್ದು, ಚುನಾವಣೆಗೆ ಅವಶ್ಯಕವಿರ್ತಕ್ಕಂಥ ಎಲ್ಲ ಸಿದ್ಧತೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಬರ್ತಕ್ಕಂಥ ಪೋಲಿಂಗ್ ಸ್ಟೇಷನ್ ಆಯಿತು, ವೋಟರ್ ಲಿಸ್ಟ್ ಆಯಿತು, ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಬಂದೋಬಸ್ತಿ ಆಯಿತು, ಮತ್ತು ಜನರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳ ಬಗ್ಗೆ ಆಯಿತು, ಎಲ್ಲದರ ಬಗ್ಗೆಯೂ ನಾವು ಎಲೆಕ್ಷನ್ದು ವಿಚಾರ ಮಾಡಿದ್ದೀವಿ. ಇಪ್ಪತ್ತರ ತಾರೀಕಿಗೆ ನಾಮಿನೇಷನ್ ಲಾಸ್ಟ್ ಡೇಟು, ಇಪ್ಪತ್ತೊಂದನೇ ಸ್ಕ್ರೂಟ್ನಿ ಮಾಡ್ತೀವಿ, ಇಪ್ಪತ್ತೆರಡಕ್ಕೆ ಕಂಟೆಸ್ಟಿಂಗ್ ಕ್ಯಾಂಡಿಡೇಟ್ ಲಿಸ್ಟನ್ನು ನಾವು ಹೊರಗಡೆ ಬಿಡ್ತೀವಿ. ಒಟ್ಟಿನಲ್ಲಿ ಒಬ್ಬ ಮತದಾರ ಆರು ರೀತಿಯ ಮತವನ್ನು ಹಾಕ್ತಕ್ಕಂಥದ್ದಿದೆ. ವಿವಿಧ ಕಲರ್ದಿರ್ತಕ್ಕಂತಹ ಬ್ಯಾಲೆಟ್ ಪೇಪರ್ಗಳು ಆರು, ಅಲ್ಲಿ ಬರ್ತಕ್ಕಂಥದ್ದು ಎಸ್ ಸಿ, ಎಸ್ ಟಿ ಮತ್ತು ಬಿ ಸಿ, ಆಮ್ಯಾಗ ಅ ವರ್ಗ, ಬ ವರ್ಗ ಮತ್ತು ಜನರಲ್ಲು ಮತ್ತು ಮಹಿಳೆ, ಹೀಗೆ ವಿವಿಧ ಇದರಲ್ಲಿ ನಾವು ಬ್ಯಾಲೆಟ್ ಪೇಪರ್ಗಳನ್ನು ಮಾಡ್ತಾಯಿದ್ದೀವಿ. ಒಟ್ಟಿನಲ್ಲಿ ಹದಿನೆಂಟು ಹದಿನೈದು ಕ್ಯಾಂಡಿಡೇಟ್ಗಳನ್ನ ಅವರು ಸೆಲೆಕ್ಟ್ ಮಾಡ್ತಕ್ಕಂಥದ್ದಿದೆ. ಒಬ್ಬ ಮತದಾರ ಹದಿನೈದು ಓಟ್ಗಳನ್ನು ಹಾಕುವಂಥವರಿಗೆ ಪ್ರಯೋಜನ ಕೊಟ್ಟಿದ್ದೀವಿ. ಅದಲ್ಲದೆ ಈಗಿರ್ತಕ್ಕಂಥ ನಮ್ಮ ಮತದಾರ ಪಟ್ಟಿಯಲ್ಲಿ ಅರವತ್ತು ಸಾವಿರದ ನಲವತ್ತಾರು ವೋಟರ್ಸ್ಗಳಿದ್ದಾರೆ. ಅದಲ್ಲದೆ ಇನ್ನೂ ಅವರು ಕೆಲವು ಜನ ಏನಲ್ಲಿ ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟ್ನಿಂದ ಸಹಿತ ಆದೇಶ ನೀಡಿದರೆ, ಗೌರವಾನ್ವಿತ ನ್ಯಾಯಾಲಯ ನೀಡಿದಂಥ ಆದೇಶದ ಅನುಸಾರವಾಗಿ ಅವರನ್ನು ಕೂಡ ನಾವು ಮತದಾರರೆಂದು ಪರಿಗಣಿಸಬೇಕಾಗುತ್ತದೆ. ಈಗಿರ್ತಕ್ಕಂಥ ಫೈನಲ್ ಲಿಸ್ಟ್ನಲ್ಲಿ ಅರವತ್ತು ಸಾವಿರದ ನಲವತ್ತಾರು ವೋಟರ್ಸು ಮತ್ತು ಅದಲ್ಲದೆ ಒಂದೂರ ಇಪ್ಪತ್ತೊಂದು ನಾವು ಪೋಲಿಂಗ್ ಸ್ಟೇಷನ್ಗಳನ್ನು ಮಾಡಿದ್ದೀವಿ. ಬಾಪೂಜಿ ಒನ್ ಟು ಒಂದೂರ ಇಪ್ಪತ್ತೊಂದು ಮತಗಟ್ಟೆಗಳನ್ನು ಒಂದೂರ ಇಪ್ಪತ್ತೊಂದು ಇಪ್ಪತ್ತೆರಡು ಮತಗಟ್ಟೆಗಳನ್ನ ಮಾಡಿದ್ವಿ. ಅಲ್ಲಿ ಇರ್ತಕ್ಕಂಥ ಮತಗಟ್ಟೆಯಲ್ಲಿ ಐದುನೂರಿಂದ ಐದುನೂರ ಐವತ್ತರವರೆಗೆ ಮತದಾರರನ್ನ ಹೊಂದಿರುವಂಥ ಒಂದು ಮತಗಟ್ಟೆ. ಅಲ್ಲಿರ್ತಕ್ಕಂಥ ಬಾಪೂಜಿ ಕಾಲೇಜು ಮತ್ತು ಅಲ್ಲಿರ್ತಕ್ಕಂತಹ ನಮ್ಮ ಎಸ್ ಕೆ ಕಾಲೇಜಿನಲ್ಲಿ ಮತ ಕೇಂದ್ರಗಳ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಮತ್ತು ಇಲ್ಲಿರ್ತಕ್ಕಂಥ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಇವ್ರು ಕೊಟ್ಟಂತಹ ಏನಿದೆ ಮ ಗುರುತಿನ ಚೀಟಿ ಮತದಾರರಿಗೆ ಕೆಲವು ಜನರಿಗೆ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿದ್ದ ಲಿಸ್ಟಲ್ಲಿ ಮೂವತ್ತೆಂಟು ಸಾವಿರ ಜನರಿಗೆ ನಾವು ಕೊಟ್ಟಿದ್ದೀವಿ ಅಂತ ತಿಳಿಸಿದ್ದಾರೆ. ಆ ಮೂವತ್ತೆಂಟು ಸಾವಿರ ಹೊರತುಪಡಿಸಿ ಇನ್ನುಳಿದಂಥವ್ರು ಕೂಡ ಅವರು ಮತವನ್ನು ಚಲಾಯಿಸಲು ಬಂದಾಗ ನಮ್ಮ ಚುನಾವಣಾ ಆಯೋಗದ ನೀತಿಯ ಪ್ರಕಾರ ಅವ್ರು ನೀಡಿದಂತಹ ದಾಖಲೆಗಳೇನಿದಾವೆ, ಹದಿಮೂರು ದಾಖಲೆಗಳು. ಹದಿಮೂರು ದಾಖಲೆಗಳಲ್ಲಿ ಮೂರು ದಾಖಲೆಗಳನ್ನು, ಒಂದು ವೋಟರ್ I D ಇರ್ತಕ್ಕಂಥ ಎಪಿಕನ್ನು, ಆಮೇಲೆ ಬ್ಯಾಂಕ್ ಪಾಸ್ಬುಕ್ನಲ್ಲಿ ಬ್ಯಾಂಕ್ ಪಾಸ್ಬುಕ್ ಜೊತೆಯಲ್ಲಿ ಅವ್ರ ಫೋಟೋ ಇದ್ದಂತಹ ಒಂದು ಐಡೆಂಟಿ ಕಾರ್ಡನ್ನು, ಅದಲ್ಲದೆ ಆಧಾರ್ ಕಾರ್ಡ್ಗಳನ್ನು ನಾವು ಸ್ವೀಕಾರ ಮಾಡಿ ಅವರಿಗೆ ಮತವನ್ನು ಹಾಕುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಈ ಮೂರಲ್ಲದೆ ಇನ್ನಿತರ ದಾಖಲೆಗಳಿದ್ದರೂ ಸಹಿತ ವಿತ್ ಫೋಟೋಗ್ರಫಿ ಇದ್ದರೆ ನಾವು ಅವರಿಗೆ ಮತವನ್ನು ಚಲಾವಣೆ ಮಾಡಲು ನಾವು ಅವರಿಗೆ ಕೊಡ್ತೀವಿ.
ಆ, ಇವತ್ತು ಮುಂಬರುವಂತ ಏನು ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತ ಏನು ಈ ತಿಂಗಳ ಇಪ್ಪತ್ತೆಂಟನೇ ತಾರೀಕು ಚುನಾವಣೆ ನಡೀತದೆ. ಆ ಚುನಾವಣೆಗೆ ಮೀಸಲು ಕ್ಷೇತ್ರದಿಂದ ಎರಡು ನಾಮಪತ್ರವನ್ನ ಇವತ್ತು ನಾವು ಸತೀಶಣ್ಣ ಜಾರಕಿಹೊಳಿ ಅವರ ಆದೇಶದ ಮೇರೆಗೆ ಇವತ್ತು ಎರಡು ನಾಮಪತ್ರವನ್ನ ಸಲ್ಲಿಸಿದ್ದೇವೆ. ಮುಂಬರುವ ದಿನಗಳಲ್ಲಿ ಮೀಸಲು ಕ್ಷೇತ್ರದಿಂದ ಏನು ನಾಮಪತ್ರ ಸಲ್ಲಿಸಿದ್ದೇವೆ ಅಂತ ಅಭ್ಯರ್ಥಿಗಳಿಗೆ ಎಲ್ಲ ನಾಗರಿಕರು, ಎಲ್ಲ ಸಮುದಾಯದ ನಾಯಕರು ಹಾಗೂ ಎಲ್ಲ ಸಮುದಾಯದ ಯುವಕರು ಈ ಮೀಸಲು ಕ್ಷೇತ್ರದಲ್ಲಿರುವಂಥ ಹಾಗೂ ಸತೀಶಣ್ಣ ಜಾರಕಿಹೊಳಿ ಅವರ ಏನು ದಿವಂಗತ ಅಪ್ಪನಗೌಡರ ಪೆನಲ್ ಇದೆ, ಆ ಪೆನಲ್ಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ನೀಡಿ ಈ ಪೆನಲ್ನ ಆರಿಸಿ ಕಳಿಸಬೇಕಂದ್ರೆ ತಮ್ಮೆಲ್ಲ ನಾಗರಿಕರ ಕಳಕಳಿ ವಿನಂತಿ.
ಏನಿಲ್ಲ, ಬ್ಯಾರೆ ವಿಚಾರ ಹೇಳ್ತಾನಿಲ್ಲ.
ಏನಿಗೊಂದು ವಿಷಯ.